ನಮಸ್ಕಾರ ಗೆಳತಿಯರೇ, Ratnaprabha ಮಧ್ಯಮ ಕುಟುಂಬ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಬೆಳಗ್ಗೆನೆ ವಿಡಿಯೋನ ಸ್ಟಾರ್ಟ್ ಮಾಡೀನಿ. ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ ಹೇಳಿ ನಿಮಗೆ ಈ ವಿಡಿಯೋದಾಗ ತೋರಿಸ್ತೀನಿ. ಈಗ ಬಂದುಬಿಟ್ಟು ನಾವು ಈಗ ಹೊಸ ರೆಂಟ್ ಮನೆಗೆ ಬಂದಿದ್ದೇವೆ ರೀ, ಅಂದರೆ ಹೊಸ ಬಾಡಿಗೆ ಮನೆಗೆ ಬಂದಿದ್ದು. ಈಗ ನಾನು ಅಲ್ಲಿರುವಂಥ ಗಿಡಗಳೆಲ್ಲ ಇಲ್ಲಿ ತಂದೀನಿ ರೀ. ಅಂದರೆ ನಾವು ತಂದಾಗ ಎಲ್ಲ ಗಿಡಗಳೆಲ್ಲ ಒಣಗಿ ಹೋಗಿವು, ಇಲ್ಲೆಲ್ಲ ಸ್ವಲ್ಪ ಚೆನ್ನಾಗಿ ನೀರು ಹಾಕಿದ್ರಿಂದ ತುಂಬಾ ಗ್ರೋತ್ ಆಗಿವೆ ನೋಡಿರಿ. ಇದು ಬಂದುಬಿಟ್ಟು ಸುಗಂಧರಾಜ ಅಂಥೇಳಿ ಹೂವಿನ ಗಿಡ ರೀ. ತುಂಬ ಸುವಾಸನೆ ಕೂಡ ಬರ್ತದೆ. ಹಾಗೆ ಗುಲಾಬಿ ಹೂವು ನೀವು ಆ ಮೊದಲು ನೋ ಹಿಂದೆ ನೋಡಿರುವಂಥ ವಿಡಿಯೋದಾಗ ನಿಮಗೆ ತೋರಿಸೀನಿ. ಇದನ್ನು ಕೂಡ ತುಂಬಾ ಒಣಗೋಗಿತ್ತು. ಈಗ ನಾವು ಇಲ್ಲಿ ಬಾಡಿಗೆ ಮನೆಗೆ ಬಂದು ಒಂದು ತಿಂಗಳಾಯಿತು. ಈಗ ನೋಡಿರಿ ಸುಗಂಧರಾಜದ ಹೂವುಗಳು ಎಷ್ಟು ಸುಂದರವಾಗಿ ಕಾಣ್ಲತ್ತವ ಅಂಥೇಳಿ ಗುಲಾಬಿ ಹೂವು ಕೂಡ ಹತ್ತೇವೆ. ಹಾಗೆ ತುಳಸಿ ಕೂಡ ನೋಡ್ರಿ ಎಷ್ಟು ಸುಂದರವಾಗಿ ತುಳಸಿ ಕೂಡ ಬೆಳೆದಿದೆ ಅಂಥೇಳಿ. ಇದನ್ನೆಲ್ಲ ನಾನು ಆ ಮನೆಯಲ್ಲಿಂದ ಈಗ ನಾ ಹೊಸ ಮನೆಗೆ ತಂದೀನಿ. ಎಲ್ಲರೂ ಸ್ಕೂಲಿಗೆ, ನನ್ನ ಮಗಳು ಕಾಲೇಜ್ಗೆ ಹೋಗ್ಲತ್ತಾಳ್ರಿ. ನನ್ನ ಮಗಳು ಈಗ ಹತ್ತನೇದು ರಿಸಲ್ಟ್ ಅಂತಂದರೆ ನನ್ನ ಮಗಳದ್ದು ಏಯ್ಟಿ ಫೈವ್ ಪರ್ಸೆಂಟೇಜ್ ಬಂದದ್ರಿ. ನಿಮ್ಮೆಲ್ಲ ಆಶೀರ್ವಾದದಿಂದ ನನ್ನ ಮಗಳು ಕೂಡ ಸು ಚೆನ್ನಾಗಿ ಪಾಸಾಗಿದ್ದಾಳೆ. ಈಗ ಕಾಲೇಜ್ಗೆ ಹೋಗ್ಲತ್ತಾಳ್ರಿ. ಆಕಿಗೆ ಬೆಳಗ್ಗೆ ಎಂಟು ಗಂಟೆಗೆ ಹೋಗ್ತಾಳೆ. ಹಾಗಾಗಿ ಬೇಗನೆ ಅಡುಗೆ ಮಾಡಬೇಕಲ್ಲ, ಅದಕ್ಕೋಸ್ಕರ ಇವತ್ತು ಆಲೂ ಭಾತು ಮತ್ತು ತೊಗರಿಬೇಳೆ ಸಾರು ಮಾಡ್ತಾಯಿದ್ದೀನಿ. ಒಗ್ಗರಣೆ ಅನ್ನಗಳು ಭಾಳಷ್ಟು ವಿಡಿಯೋಗಳು ಕೂಡ ಹಾಕೀನಿ ರೀ. ನೀವು ಬೇಕಾದರೆ ಡಿಸ್ಕ್ರಿಪ್ಷನ್ದಾಗ ನಾನು ಅದ್ರ ಲಿಂಕ್ ಕೊಡ್ತೀನಿ, ನೀವು ಹೋಗಿ ಚೆಕ್ ಮಾಡ್ಕೋಬೋದು. ಈಗ ನಾನು ಒಗ್ಗರಣೆಯನ್ನು ಕೊಡ್ತಾಯಿದ್ದೀನಿ ಆಲೂ ಭಾತ್ಗೆ. ಈಗ ಈ ಕಡೆ ತೊಗರಿಬೇಳೆ ಸಾರು ಮಾಡೋ ಸಲುವಾಗಿ ಎಲ್ಲ ಕುಕ್ಕರನ್ನು ಹಚ್ಚಿಟ್ಟೀನಿ ರೀ. ಇದಕ್ಕೆ ಸ್ವಲ್ಪ ಹೆಸರುಬೇಳೆ ಹಾಕಿದ್ರೆ ಭಾಳ ಚಲೋ ಆಗ್ತದೆ ರೀ. ಆಲೂ ಭಾತಲ್ಲಿ ಯಾವುದೇ ಒಗ್ಗರಣೆ ಅನ್ನ ಅಲ್ಲಿ ಸ್ವಲ್ಪ ಹೆಸರುಬೇಳೆ ಹಾಕಿದಾಗ ಟೇಸ್ಟ್ ಕೂಡ ಚೆನ್ನಾಗಿ ಬರ್ತದೆ ಅಂಥೇಳಿ ನಾನು ಒಂದು ನಾಲ್ಕು ಚಮಚದಷ್ಟು ಹೆಸರುಬೇಳೆಯನ್ನು ಹಾಕ್ತಾಯಿದ್ದೀನಿ. ಮತ್ತು ಎಲ್ಲ ಯಾವಾಗೂ ಹಾಕ್ತೇವಲ್ಲ ಅರಿಶಿಣ, ಖಾರ, ಉಪ್ಪು ಎಲ್ಲ ಹಾಕಿ ನಾನು ಅದು ಕುಕ್ಕರ್ನಲ್ಲಿ ವಿಸಲ್ ಇಡ್ಲಕ್ಕ ಬಿಡ್ತೀನಿ ರೀ. ಹಾಗೆ ಮಕ್ಕಳು ನೋಡಿ ನೋಡ್ತಾ ಎಷ್ಟು ಬೇಗನೆ ದೊಡ್ಡವ್ರು ಆಗ್ತಾರೆ ಅಂತಂದ್ರೆ, ನಾವು ಹಳೆ ಮನೆದಾಗಿದ್ದಾಗ ನಾ ಎಷ್ಟು ಸಲ ವೀಡಿಯೋ ಮಾಡೀನಲ್ಲ, ಆ ವೀಡಿಯೋದಾಗ ನೋಡಿದ್ರೆ ನನ್ನ ಮಕ್ಕಳು ಎಷ್ಟು ಸಣ್ಣವ್ರಿದ್ದರು. ಈಗ ನೋಡಿರಿ ನೋಡಿ ನೋಡೋಟಿನೇ ನನ್ನ ಮಗಳು ಕಾಲೇಜ್ಗೆ ಹೋಗ್ಲತ್ತಾಳ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ಹಾಗೆ ನನ್ನ ಚಾನಲನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಈಗ ಅಕ್ಕಿ ಎಲ್ಲ ತೊಳೆದಿಟ್ಟೀನಿ ರೀ. ಅವು ಸ್ವಲ್ಪ ನೆನೆಕಿಟ್ಟು ನಾವು ಅನ್ನ ಮಾಡಿದ್ರೆ ಭಾಳ ಚಲೋ ಆಗ್ತದೆ. ಈಗ ನೋಡಿರಿ ಈ ಕಡೆ ತೊಗರಿಬೇಳೆ ಸಾರು ಕೂಡ ವಿಸಲ್ ಬರ್ತಾಯಿದೆ. ಬೆಳಗ್ಗೆ ಬೆಳಗ್ಗೆ ವೀಡಿಯೋ ಮಾಡ್ಲಿಕ್ಕೆ ಕೂಡ ತುಂಬಾ ಕಷ್ಟ ಆಗ್ತದೆ ರೀ. ಯಾಕಂದರೆ ಅಡುಗೆ ಮಾಡೋದು ಗಡಿಬಿಡಿ ಬೇರೆ ಇರ್ತದೆ, ವೀಡಿಯೋಗಳು ಕೂಡ ಮಾಡ್ಲಿಕ್ಕೆ ಆಗಂಗಿಲ್ಲ. ಹಾಗಾಗಿ ನಾನು ಜಾಸ್ತಿನೇ ವೀಡಿಯೋಗಳು ಹಾಕೋದು ಕೂಡ ಬಿಟ್ಟೇನಿ ರೀ. ಇವಾಗ ನಾವು ಹೊಸ ಮನೆಗೆ ಬಂದೇವಲ್ಲ, ಈಗ ನೋಡಬೇಕು, ಹೊಸ ಹೊಸ ವೀಡಿಯೋಗಳು ಹಾಕಬೇಕು ಅಂತ ಅಂದ್ಕೊಂಡೀನಿ ರೀ.
ಇದು ಬಂದುಬಿಟ್ಟು ಕಿಚನ್ ರೂಮು ಕೂಡ ದೊಡ್ಡದದ ರೀ. ಅಲ್ಲಿ ನೋಡಿರೋದು ಹಳೆ ಮನೆದಾಗ ಸ್ವಲ್ಪ ಚಿಕ್ಕದಿತ್ತು. ಈಗ ಕಿಚನ್ ರೂಮು ತುಂಬಾ ಚೆನ್ನಾಗದ ರೀ. ಇದ್ರದ್ದು ವಿಡಿಯೋ ಕೂಡ ನಾನು ಮುಂದೆ ಹಾಕ್ತೀನಿ. ಈಗೆಲ್ಲ ತರಕಾರಿ ಎಲ್ಲ ತಂದು ಅದು ರಾತ್ರಿನೇ ನಾನು ತೊಳೆದು ನೀರೆಲ್ಲ ಜಾಲ್ನಕ್ಕೆ ಇಟ್ಟೀನಿ ರೀ. ಅವೆಲ್ಲ ಈಗ ಒಳಗಡೆ ಫ್ರಿಜ್ನಾಗ ಇಡ್ಲತ್ತೀನಿ. ಹಾಗೆ ಹೊಸಬರು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಲೈ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ. ಈಗ ನಾನು ತೊಗರಿಬೇಳೆ ಸಾರಿಗೆ ಒಗ್ಗರಣೆಯನ್ನು ಕೊಡ್ತಾಯಿದ್ದೀನಿ. ಈ ಸಾರ್ದು ಒಗ್ಗರಣೆ ಕೂಡ ನಾನು ಭಾಳಷ್ಟು ವೀಡಿಯೋ ಕೂಡ ಮಾಡೀನಿ ರೀ. ನೀವು ಬೇಕಾದರೆ ಅದನ್ನು ಲಿಂಕ್ ಕೊಡ್ತೀನಿ, ಕೆಳಗಡೆ ಕಾರ್ಡ್ನಲ್ಲಿ ಬರುತ್ತೆ, ನೀವು ಬೇಕಾದರೆ ಚೆಕ್ ಮಾಡ್ಕೋಬಹುದು.
ಎಲ್ಲರೂ ಮಕ್ಕಳೆಲ್ಲ ಸ್ಕೂಲಿಗೆ ಹೋಗಿದ ನಂತರ ಈಗ ನಾ ಮನೆ ಕೂಡ ಕ್ಲೀನ್ ಕೂಡ ಆಯಿತು, ಬಟ್ಟೆ ಎಲ್ಲ ಒಗೆಯೋದು ಕೂಡ ಆಯಿತು. ಇವಾಗ ನಾನು ಕಿಚನ್ ತೋರಿಸ್ತೀನಿ ನಿಮಗೆ. ಈಗ ನೋಡಿರಿ, ಕಿಚನ್ ಕೂಡ ಕ್ಲೀನಾಗಿ ಎಲ್ಲ ಕೆಲಸ ಕೂಡ ಆಯಿತು. ಪಾತ್ರೆಗಳನ್ನೆಲ್ಲ ತೊಳೆದಿಟ್ಟೀನಿ ರೀ. ಇವತ್ತು ಸ್ವಲ್ಪ ತುಪ್ಪ ತುಪ್ಪ ಮಾಡ ಮಾಡೀನಿ ರೀ. ಬೆಣ್ಣೆ ಇತ್ತು, ಅದಕ್ಕೆ ಇವತ್ತು ತುಪ್ಪ ಕೂಡ ಕಾಸಿನ್ರಿ. ಇವತ್ತು ಈ ಥರ ಆಗ್ಯದ. ಈಗ ಸ್ವಲ್ಪ ಕೆಲಸ ಅಂತಂದ್ರೆ ಇಲ್ಲಿ ಹೊರಗಡೆ ಇಲ್ಲಿ ತೊಗರಿಗಳು ಕೂಡ ಹಸನ್ ಮಾಡೋದದ ರೀ. ಯಾಕಂದ್ರೆ ಇದು ಹೊಲದಾಗ ಬಿತ್ಲಾಗ ಬೇಕು ಅಂಥೇಳಿ ಈಗ ನಾನು ಇವು ಮೊದಲು ಇಟ್ಟೀನಿ ರೀ. ಇದು ನಮ್ಮದು ಬೆಳೆ ಬಂದ್ಮ್ಯಾಕ ಸ್ವಲ್ಪ ಬ್ಯಾಳೆ ಮಾಡಿಕೊಂಡು ಉಳ್ದಿದ್ದು ತೊಗರಿಯನ್ನು ಹಾಗೆ ಇಟ್ಟೀನಿ ರೀ, ಬೀಜಕ್ಕೆ ಬರ್ತಾವ ಅಂಥೇಳಿ. ಈಗ ಅದನ್ನೆಲ್ಲ ನಾನು ಕ್ಲೀನ್ ಮಾಡ್ತಾ ಇದ್ದೀನಿ.
ಈ ಥರ ನಾನು ಕ್ಲೀನ್ ಮಾಡಿದ್ರೆ ಅಂದರೆ ಒಳಗಡೆ ಏನು ಭೀ ಖಂಡವು ಇದ್ದಿತ್ತಂದ್ರೆ ಬೆಳೆ ಬರಂಗಿಲ್ಲಲ್ಲ, ಅದಕ್ಕೋಸ್ಕರ ಚೆನ್ನಾಗಿ ಕ್ಲೀನನ್ನು ಮಾಡ್ತಾಯಿದ್ದೀನಿ. ಇವೆಲ್ಲ ತೊಗರಿಗಳೆಲ್ಲ ಈ ಥರ ಇರುವಂಥ ತೂತುಗಳು ನೋಡ್ರಿ, ಒಂದೊಂದು ಈ ಥರ ಆಗ್ಯಾವಲ್ಲ, ಇವೆಲ್ಲ ತೆಗೆದು ನೀಟಾಗಿ ಕ್ಲೀನ್ ಮಾಡ್ತಾಯಿದ್ದೀನಿ. ಇರುವಂಥ ಕಸಗಳನ್ನೆಲ್ಲ ನಾನು ಒಂದು ಕಡೆಗೆ ತೆಗಿತಾ ಇದ್ದೀನಿ. ಈ ಥರ ಇದ್ದರೆ ಬೆಳೆ ಕೂಡ ಬರಂಗಿಲ್ಲಲ್ಲ, ಅದಕ್ಕೋಸ್ಕರ ಈಗ ಕ್ಲೀನ್ ಮಾಡ್ತಾ ಇದ್ದೀನಿ.
ಈಗ ಜಲ್ಡಿ ಇದ್ದಿದ್ದಿಲ್ಲ ರೀ, ಅಲ್ಲಂದರೆ ಪಕ್ಕದ ಮನೆಯಲ್ಲಿ ಇಸ್ಕೋತಿದ್ರಿ, ಅಲ್ಲಿ ಜಲ್ಡಿಗಳೆಲ್ಲ ಸಿಗ್ತಿವು. ಇಲ್ಲಿ ಇರಲಿಲ್ಲ ಬಟ್ಟಿಗೆ ನಾ ಏನು ಮಾಡೀನಂತಂದ್ರೆ ಇಲ್ಲಿ ಸಾಮಾನುಗಳು ಇಡ್ಲ ಇಡುವಂಥ ಟ್ರೇ ಇರ್ತಾವಲ್ಲ, ಅದು ಸ್ವಲ್ಪ ಚಿಕ್ಕದಿತ್ತು ಅಂದರೆ ಜಲ್ಡಿ ಪ್ಲೇನೇ ಅನ್ನಿಸ್ಲತ್ತಿತ್ತು. ಹಾಗಾಗಿ ಇದನ್ನು ತೊಗೊಂಡು ನಾನೀಗ ದೊಡ್ಡ ದೊಡ್ಡ ಅಂದರೆ ಚಿಕ್ಕ ಚಿಕ್ಕದು ಅವು ಖಂಡ ಅವೆಲ್ಲ ಕಸ ಎಲ್ಲ ಒಂದು ಕಡೆ ಆಗ್ತಾವ ಅಂಥೇಳಿ ಈ ಟ್ರೇನ ತೊಗೊಂಡೀನಿ ರೀ. ಸಾಮಾನೆಲ್ಲ ಅದು ಇಡ್ತೀವಲ್ಲ, ಆ ಟ್ರೇನೇ ತೊಗೊಂಡು ನಾನು ಜಲ್ಡಿ ಪ್ಲೇ ಮಾಡಿ ನಾನು ಎಲ್ಲ ತೊಗರಿಗಳೆಲ್ಲ ಹಸನು ಮಾಡಿ ಹೊಲದಾಗ ಈಗ ಮಳೆ ಕೂಡ ಬರ್ತಾ ಇದೆಯಲ್ಲ, ಹೊಲದಾಗ ಬಿತ್ಲಾಕ ಕೊಡ್ಲತ್ತೀನಿ ರೀ. ಇಲ್ಲಿಗೆ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ವೀಡಿಯೋದಾಗ ಮತ್ತೆ ನಿಮಗೆ ಭೇಟಿ ಆಗ್ತೀನಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನೆಕ್ಸ್ಟ್ ವೀಡಿಯೋದಾಗ ಮತ್ತೆ ನಿಮ್ಗೆ.